Good morning to everyone. My name is Adarshini. I am from eighth standard B section. Today I am going to talk about flag. You know all that all the countries has their own flag. As like that, India has its own flag. It is three color flag. It is our India flag. It has three colors. It is designed by Pingali Venkayya. Uh, before designing this, Pingali Venkayya, he almost designed thirty uh, flags, but the Indian uh, government has selected this flag because it has meaning. Uh, here, uh, in- our flag has three colors. It the one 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 color represent the saffron color represent the pride. Uh, uh, the there we have three colors. The saffron represent uh, the pride, and the, the white represent peace, truth, and uh, the green represent uh, progress. And the middle we have the wheel, that is Ashoka Chakra. It represents the progress of country. Uh, now my friend Amrita will explain about the national anthem.
Good morning everyone. My name is Amrita. I am studying in eighth standard. I am going to talk about the national anthem. National anthem is Jana Gana Mana. It is written by a Rabindranath Tagore. It is sung in a forty-eight to fifty-two seconds. forty-eight to fifty, fifty-two seconds. It is selected as our uh, national anthem of India on uh, January twenty-fourth, nineteen fifty. Uh, we we we, we uh, sing in national uh, festivals and we we want we uh, ask the flag.
Now we are going to sing the national anthem.
Jana Gana Mana Adhinayaka Jaya He Bharat Bhagya Vidhata, Punjab Sindhu Gujarat Maratha Dravida Utkala Vanga, Vindhya Himachal Yamuna Ganga Uchchal Jaladi Taranga, Tava Shubha Name Jage, Tava Shubha Ashish Mage, Gahe Tava Jaya Gatha. Jana Gana Mangaladayak Jaya He Bharat Bhagya Vidhata, Jaya He, Jaya He, Jaya He, Jaya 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 He. Thank you.
Jana Gana Mana ಅಧಿನಾಯಕ ಜಯ ಹೇ
ಸರಿ ಗ ಗ ಗ ಗ ಗ ಗ ಗ ಗ ಗ ರಿ ಗ ಮ
ಭಾರತ ಭಾಗ್ಯ ವಿಧಾತ.
ಗ ಗ ಗ ರಿ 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 ನಿ ರಿ ಸಾ
ಪಂಜಾಬ ಸಿಂಧು ಗುಜರಾತ ಮರಾಠ
ಸ ಪ ಪ ಪ ಪ ಪ ಪ ಪ ಪ ಮ ದ ಪ.
ದ್ರಾವಿಡ ಉತ್ಕಲ ವಂಗ.
ಮ ಮ ಮ ಮ ಮ ಗ ರಿ ಮ ಗ.
ವಿಂಧ್ಯ ಹಿಮಾಚಲ ಯಮುನಾ ಗಂಗಾ.
ಗ ಗ ಗ ಗ ಗ ರಿ ಪ ಪ ಪ ಮ ಮ.
ಉಚ್ಚಲ ಜಲಧಿ ತರಂಗ.
ಗ ಗ ಗ ರಿ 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 ನಿ ರಿ ಸ.
ತವ ಶುಭ ನಾಮೇ ಜಾಗೆ.
ಸ ಸ ರಿ ಗ ಗ ಗ ಗ ರಿ ಗ ಮ.
ತವ ಶುಭ ಆಶಿಷ ಮಾಗೆ.
ಗ ಮ ಪ ಪ ಪ ಮ ಗ ರಿ ಮ ಗ.
ಗಾಹೆ ತವ ಜಯ ಗಾಥಾ.
ಗ ಗ ರಿ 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 ನಿ ರಿ ಸ.
ಜನಗಣ ಮಂಗಳದಾಯಕ ಜಯ ಹೇ.
ಪ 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 ಮ ದ ಪ.
ಭಾರತ ಭಾಗ್ಯ ವಿಧಾತ.
ಮ ಮ ಮ ಮ ಮ ಗ ರಿ ಮ ಗ.
ಜಯ ಹೇ.
ನಿ ರಿ ಸ.
ಜಯ ಹೇ.
ನಿ ದ ನಿ.
ಜಯ ಹೇ.
ಪ ಪ ದ.
ಜಯ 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 ಹೇ.
ಸ ಸ ರಿ ರಿ ಗ ಗ ರಿ ಗ ಮ. ಧನ್ಯವಾದಗಳು.
ನ್ಯಾಷನಲ್ ಆಂಥಮ್ ಮತ್ತು ನ್ಯಾಷನಲ್ ಫ್ಲಾಗ್ ಬಗ್ಗೆ ಮಾತಾಡಕ್ ಬರ್ತೀನಿ.
ನನ್ನ ಹೆಸರು ಚೇತನ್. ನಾನು ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು B R H S Sirigere. ಈ ದಿನ ನಾನು ನಮ್ಮ ನಮ್ಮ ದೇಶದ ರಾಷ್ಟ್ರಧ್ವಜದ ಬಗ್ಗೆ ತಿಳಿಸಿಕೊಡಲು ಬಂದಿದ್ದೇನೆ. ಭಾರತದ ಪ್ರಥಮ ರಾಷ್ಟ್ರಧ್ವಜವನ್ನು ಆಗಸ್ಟ್ ಏಳು ಸಾವಿರದ ಒಂಬೈನೂರ ಆರರಂದು ಕೋಲ್ಕತ್ತಾದ ಪಾರ್ಸಿಬಾಗ್ನ ಚೌಕದಲ್ಲಿ ಆರೋಹಣಗೊಳಿಸಲಾಯಿತು. ವಿಶ್ವದ ಪ್ರತಿಯೊಂದು ರಾಷ್ಟ್ರವು ಕ- ತನ್ನದೇ ಆದ ರಾಷ್ಟ್ರಧ್ವಜವನ್ನು ಹೊಂದಿರುತ್ತದೆ. ಭಾರತದ ರಾಷ್ಟ್ರಧ್ವಜವನ್ನು ಪಿಂಗಾಲಿ ವೆಂಕಟಯ್ಯ ವೆಂಕಯ್ಯನವರು ರೂಪಿಸಿದ್ದು. ಸಂವಿಧಾನ ಸಮಿತಿಯ ಇಪ್ಪತ್ತೆರಡನೇ ಜುಲೈ ಸಾವಿರದ ಒಂಬೈನೂರ ನಲವತ್ತೇಳರಂದು ಅಂಗೀಕರಿಸಲ್ಪಟ್ಟಿತು. ಇದು ಮೂರು ಸಮಗಾತ್ರದ ಪಟ್ಟಿಗಳನ್ನು ಹೊಂದಿದೆ. ಮೇಲಿನ ಪಟ್ಟಿ ಕೇಸರಿ ಬಣ್ಣದಿಂದ, ಮಧ್ಯದ ಪಟ್ಟಿ ಬಿಳಿ ಬಣ್ಣದಿಂದ ಮತ್ತು ಕೆಳಗಿನ ಪಟ್ಟಿ ಹಸಿರು ಬಣ್ಣದಿಂದ ಕೂಡಿತ್ತು. ಪ್ರತಿ ಪ್ರಥಮ ಬಾರಿಗೆ ಈ ಧ್ವಜವನ್ನು ಕಾಂಗ್ರೆಸ್ ಸಮಿತಿಯು ಅಧಿಕೃತವಾಗಿ ರಾಷ್ಟ್ರಧ್ವಜ ಎಂದು ಅಂಗೀಕರಿಸಿತು. ಇಷ್ಟು ಹೇಳುತ್ತಾ ನನ್ನ ರಾಷ್ಟ್ರಧ್ವಜದ ಮಾಹಿತಿಯನ್ನು ಮುಗಿಸುತ್ತೇನೆ. ಈಗ ನನ್ನ ಸ್ನೇಹಿತ ಹೇಮಂತ್ ಅವರು ರಾಷ್ಟ್ರಗೀತೆಯ ಬಗ್ಗೆ ಹೇಳುತ್ತಾರೆ.
ನನ್ನ ಹೆಸರು ಹೇಮಂತ್ ಮಾಸಲಗಿ. ನಾನು ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು B L R H S Sirigere. ಇಂದಿನ ದಿನ ಇಂದಿನ ದಿವಸ ನಾನು ರಾಷ್ಟ್ರಗೀತೆಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ನಮ್ಮ ರಾಷ್ಟ್ರಗೀತೆಯನ್ನು ಆ, ಗುರುದೇವ ರವೀಂದ್ರನಾಥ್ ಟ್ಯಾಗೋರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬಂಗಾಳಿ ಭಾಷೆಯಲ್ಲಿ ರಚಿಸಿದರು. ಇದು ಐದು ಪ್ಯಾರಾಗಳ.
ಹೊಂದಿದೆ. ಅದರ ಮೊದಲನೇ ಪ್ಯಾರದಿಂದ ನಮ್ಮ ರಾಷ್ಟ್ರಗೀತೆಯನ್ನು ರಚಿಸಿದ್ದಾರೆ. ಇದನ್ನು ನಲವತ್ತೆಂಟು ಸೆಕೆಂಡಿನಿಂದ ಹಿಡಿದು ಐವತ್ತೆರಡು ಸೆಕೆಂಡಿನ ಒಳಗೆ ಹಾಡತಕ್ಕದ್ದು. ಇದಕ್ಕೆ ಭಂಗ ಬರುವಂತೆ, ಆ, ಆ ರಾಷ್ಟ್ರಗೀತೆಗೆ ಅಡ್ಡಿಪಡಿಸುವಂತೆ ಮಾಡ- ಮಾಡತಕ್ಕದ್ದು ಶಿಕ್ ಶಿಕ್ಷಾಪರಾಧವಾಗಿದೆ ಶಿಕ್ಷಾಪರಾಧ. ಇದನ್ನು ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಹಾಗೂ ಮತ್ತು ರಾಷ್ಟ್ರೀಯ ದಿನಾಚರಣೆಗಳಲ್ಲಿ ನಮ್ಮ ದೇಶದ ಯೋಧರು ದೈನ್ಯರ ದೈವೀನರಾದಾಗ ಮತ್ತು ಶಾಲೆ ಬೆಳಗಿನ ಶಾಲೆಯ ಪ್ರಾರ್ಥನಾ ಸಮಯದಲ್ಲಿ ಹೇಳುತ್ತಾರೆ. ಈಗ ನಾವು ನನ್ನ ಸ್ನೇಹಿತ ಮತ್ತು ನಾನು ಸೇರಿ ರಾಷ್ಟ್ರಗೀತೆಯನ್ನು ತಮ್ಮ ಮುಂದೆ ಹೇಳುತ್ತಿದ್ದೇವೆ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಧನ್ಯವಾದ.
ಈಗ ನನ್ನ ಸ್ನೇಹಿತೆ ಸ್ನೇಹಿತೆಯರಾದ ಬೃಂದಾ ಮತ್ತು ಸಿಂಧು ಅವರು ನ್ಯಾಷನಲ್ ಫ್ಲಾಗ್ ಮತ್ತು ನ್ಯಾಷನಲ್ ಆಂಥಮ್ ಬಗ್ಗೆ ಹೇಳಲು.
ನನ್ನ ಹೆಸರು ಬೃಂದ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು B L R high school, Sirigere. ಅದು ತ್ರಿವರ್ಣ ಧ್ವಜ. ಅದರಲ್ಲಿ ಮೂರು ಬಣ್ಣ ಹೊಂದಿರುವ ತ್ರಿವರ್ಣ ಧ್ವಜ. ಒಂದು ಕೇಸರಿ, ಬಿಳಿ, ಹಸಿರು. ಮಧ್ಯದಲ್ಲಿ ಅಶೋಕ ಚಕ್ರವನ್ನು ಹೊಂದಿದೆ ನಮ್ಮ ಭಾರತ ದೇಶದ ಧ್ವಜ.
ನಲವತ್ತೆಂಟರಿಂದ ಐವತ್ತೆರಡರ ಸೆಕೆಂಡಲ್ಲಿ ಹಾಡಬೇಕು. ಈಗ ನಾನು ನನ್ನ ಸ್ನೇಹಿತ ರಾಷ್ಟ್ರಗೀತೆಯನ್ನು ಹಾಡುತ್ತೇವೆ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಹೆ, ತವ ಶುಭ ಆಶಿಷ ಮಾಹೆ, ಗಾಹೆ ತವ ಜಯ ದಾತ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ನನ್ನ ಹೆಸರು ಸಂಜಯ್. ನಾನು ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ B L R H S Sirigere. ನಾನು ನಮ್ಮ ದೇಶದ ರಾಷ್ಟ್ರೀಯ ಧ್ವಜದ ಬಗ್ಗೆ ಮಾತಾಡಲು ಬರುತ್ತೇನೆ. ಇದು ನಮ್ಮ ರಾಷ್ಟ್ರೀಯ ಧ್ವಜ. ಭಾರತದ ರಾಷ್ಟ್ರಧ್ವಜವನ್ನು ಪಿಂಗಾಲಿ ವೆಂಕಯ್ಯವರು ರೂಪಿಸಿದರು. ಸಂವಿಧಾನ ಸಮಿತಿಯ ಇಪ್ಪತ್ತೆರಡನೇ ಜುಲೈ ಸಾವಿರದ ಒಂಬೈನೂರ ನಲವತ್ತರ ನಲವತ್ತು ನಲವತ್ತೇಳರಂದು ಅಂಗೀಕರಿಸಲಾಯಿತು.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಯತೀಶ್. ನಾನು ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ನಿಮ್ಮ ನಿಮಗೆ ರಾಷ್ಟ್ರ ರಾಷ್ಟ್ರಗೀತೆಯ ಬಗ್ಗೆ ಹೇಳಲು ಬಂದಿದ್ದೇನೆ. ಜನಗಣಮನ ಇದು ನಮ್ಮ ರಾಷ್ಟ್ರಗೀತೆ. ಗುರುದೇವ ರವೀಂದ್ರನಾಥ್ ಟ್ಯಾಗೂರ್ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬಂಗಾಳಿ ಭಾಷೆಯಲ್ಲಿ ಇದನ್ನು ರಚಿಸಿದರು. ಈ ಸಾಲುಗಳಲ್ಲಿ ಅನಂತರ ಜಯ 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 ಹೇ ಜಯಗಾನದ ಸಾಲಾಗಿದೆ. ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಡೆದ ಸಂವಿಧಾನ ಸಭೆ ಸಭೆಯಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಧಿವೇಶನದಲ್ಲಿ ಜನಗಣಮನ ಹಾಡಲಾಯಿತು. ರಾಷ್ಟ್ರಗೀತೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅಧಿವೇಶನದಲ್ಲಿ ಜನಗಣಮನ ಗೀತೆಯನ್ನು ಹಾಡಲಾಯಿತು. ರಾಷ್ಟ್ರಗೀತೆಯನ್ನು ನಿಯಮದಂತೆ ನಲವತ್ತೆಂಟರಿಂದ ಐವತ್ತು ಎರಡು ಸೆಕೆಂಡ್ಗಳಲ್ಲಿ ಹಾಡಬೇಕು. ರಾಷ್ಟ್ರಗೀತೆಯನ್ನು ಸೂಕ್ತ ಗೌರವ ಹಾಗೂ ಹೆಮ್ಮೆಯಿಂದ ಹೇಳಬೇಕು. ಇವಾಗ ನಾನು ನನ್ನ ಗೆಳೆಯ ಇಬ್ಬರು ರಾಷ್ಟ್ರ ರಾಷ್ಟ್ರಗೀತೆಯನ್ನು ಹಾಡುತ್ತೇವೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಯೇ ತವ ಶುಭ ಆಶಿಷ ಮಾಯೇ, ಗಾಯೇ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಧನ್ಯವಾದಗಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ನನ್ನ ಹೆಸರು ಯಶಸ್ವಿನಿ. ನಾನು ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು B L R H S C. ನಾನು ಈಗ ನಮ್ಮ ರಾಷ್ಟ್ರದ ಧ್ವಜದ ಬಗ್ಗೆ ಹೇಳುತ್ತೇನೆ. ನಮ್ಮ ಧ್ವಜವನ್ನು ಡಿಸೈನ್ ಮಾಡಿದವರು ಪಿಂಗಾಲಿ ವೆಂಕಯ್ಯ. ವೆಂಕಯ್ಯ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಇಪ್ಪತ್ತೆರಡರಂದು ಧ್ವಜವನ್ನು ಅಂಗೀಕರಿಸಿದರು. ನಮ್ಮ ರಾಷ್ಟ್ರ ರಾಷ್ಟ್ರ ರಾಷ್ಟ್ರಧ್ವಜದಲ್ಲಿ ಮೂರು ಬಣ್ಣ ಬಣ್ಣಗಳಿವೆ. ಅವು ಯಾವುವು ಎಂದರೆ ಕೇಸರಿ, ಬಿಳಿ, ಹಸಿರು. ಕೇಸರಿ ಕೇಸರಿ ಬಣ್ಣವು ತ್ಯಾಗ ಮತ್ತು ಬಲಿದಾನವನ್ನು ಸೂಚಿಸುತ್ತದೆ. ಬಿಳಿ ಬಣ್ಣ ಬಿಳಿ ಬಣ್ಣವು ಬಿಳಿ ಬಣ್ಣವು ಸತ್ಯ ಮತ್ತು ಸತ್ಯ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ. ಹಸಿರು ಬಣ್ಣವು ಸಮೃದ್ಧಿಯನ್ನು ಸೂಚಿಸುತ್ತದೆ. ಅಶೋಕ ಚಕ್ರವು ನೀಲಿ ಬಣ್ಣವನ್ನು ಹೊಂದಿದೆ. ಇಪ್ಪತ್ನಾಲ್ಕು ಗೆರೆಗಳನ್ನು ಹೊಂದಿದೆ. ನಮ್ಮ ನಮ್ಮ ರಾಷ್ಟ್ರದ ಧ್ವಜವನ್ನು ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಮತ್ತು ಇತ್ಯಾದಿ ರಾಷ್ಟ್ರ ರಾಷ್ಟ್ರ ಹಬ್ಬಗಳ ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಧ್ವಜವನ್ನು ಹಾರಿಸುತ್ತೇವೆ. ಈಗ ನನ್ನ ಗೆಳತಿ ರಾಷ್ಟ್ರಗೀತೆಯ ಬಗ್ಗೆ ಹೇಳುತ್ತಾರೆ.
ನಮ್ಮ ರಾಷ್ಟ್ರಗೀತೆಯನ್ನು ಗುರುದೇವ ರವೀಂದ್ರನಾಥ್ ಠಾಗೋರ್ ಅವರು ಸಾವಿರದ ಒಂಬೈನೂರ ನಲವತ್ತು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಬಂಗಾಳಿ ಭಾಷೆಯಲ್ಲಿ ರಚಿಸಿದರು ಬಂಗಾಳಿ ಭಾಷೆಯಲ್ಲಿ ರಚಿಸಿದರು. ನಾವು ರಾಷ್ಟ್ರಗೀತೆಯನ್ನು ಶಿಸ್ತುಬದ್ಧವಾಗಿ ಹೇಳಬೇಕು. ರಾಷ್ಟ್ರ ರಾಷ್ಟ್ರಗೀತೆಯನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆ, ಗಣ ಗಣರಾಜ್ಯೋತ್ಸವ ಇತ್ಯಾದಿ ಮುಂತಾದ ರಾಷ್ಟ್ರೀಯ ಹಬ್ಬಗಳಲ್ಲಿ ಹಾಡುತ್ತೇವೆ ನಾವು.
ನನ್ನ ಹೆಸರು ಧರಣಿ ಕುಮಾರ್. ನಾನು ಎಂಟನೇ ತರಗತಿಯಲ್ಲಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ ಡಿ ವಿಭಾಗದಲ್ಲಿ ಓದುತ್ತೇನೆ. ನನ್ನ ಶಾಲೆಯ ಹೆಸರು B L R H S Sirigere. ರಾಷ್ಟ್ರಧ್ವಜ ಬಗ್ಗೆ ಹೇಳುತ್ತೇನೆ. ನಮ್ಮ ರಾಷ್ಟ್ರಧ್ವಜದ ಮೂರು ಬಣ್ಣಗಳು ಹೊಂದಿದೆ. ಯಾವುದು? ಕೇಸರಿ, ಬಿಳಿ, ಹಸಿರು. ಕೇಸರಿ ಅಂದರೆ ತ್ಯಾಗ, ಶೌರ್ಯ, ಅಭಿಮಾನಗಳ ಸಂಕೇತ. ಬಿಳಿ ಅಂದರೆ ಶಾಂತಿ, ಸತ್ಯ, ಪರಿಶುದ್ಧತೆಗಳ ಸಂಕೇತ. ಹಸಿರು ಸಮೃದ್ಧಿ, ಪ್ರಾಮಾಣಿಕತೆ, ಚೈತನ್ಯದ ಸಂಕೇತ. ಅಶೋಕ ಚಕ್ರ ನೀಲಿ ಬಣ್ಣವನ್ನು ಹೊಂದಿದೆ. ಅದು ಧರ್ಮಚಕ್ರ ಎಂದು ಕರೆಯುತ್ತಾರೆ. ಪ್ರಥಮ ಬಾರಿಗೆ ಈ ಧ್ವಜವನ್ನು ಕಾಂಗ್ರೆಸ್ ಸಮಿತಿಯು ಅಧಿಕೃತವಾಗಿ ರಾಷ್ಟ್ರಧ್ವಜ ಎಂದು ಅಂಗೀಕರಿಸಿತ್ತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ವೆಂಕಯ್ಯನವರು, ಈಗಿನ ಆಂಧ್ರ ಪ್ರದೇಶದವರು, ಸುಮಾರು ಮೂವತ್ತು ಮಾದರಿಯ ಧ್ವಜವನ್ನು ತಯಾರಿಸಿ ಮನಜಾತಿಕಮ ಎಂಬ ಪುಸ್ತಕದಲ್ಲಿ ಪ್ರಕಟಿಸಿದರು. ಇನ್ನು ಮುಂದೆ ನನ್ನ ಸ್ನೇಹ ನನ್ನ ಸ್ನೇಹಿತ ರಾಷ್ಟ್ರ ರಾಷ್ಟ್ರಗೀತೆಯನ್ನು ಮುಂದುವರಿಸುತ್ತಾರೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಹರೀಶ್ ಟಿ. ಎಂಟನೇ ತರಗತಿ ಡಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು B L R H S Sirigere. ನಾನು ರಾಷ್ಟ್ರಗೀತೆ ಬಗ್ಗೆ ಹೇಳುತ್ತೇನೆ. ಜನಗಣಮನ ನಮ್ಮ ರಾಷ್ಟ್ರಗೀತೆಯಾಗಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಬಂಗಾಳಿ ಭಾಷೆಯಲ್ಲಿ ರಚಿಸಿದ ಗೀತೆ ಇದು. ಈ ಗೀತೆಯು ಐದು ಪ್ಯಾರಗಳನ್ನು ಹೊಂದಿದೆ. ಮೊದಲಾದ ಪ್ಯಾರದ ಮಧ್ಯದ ಸಾಲುಗಳನ್ನು ಆರಿಸಿಕೊಂಡು ನಮ್ಮ ರಾಷ್ಟ್ರಗೀತೆಯನ್ನು ಹಾಡಲಾಗಿದೆ. ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ನಡೆದ ಸಂವಿಧಾನ ರಚನಾ ಸಭೆಯ ಐತಿಹಾಸಿಕ ಮಧ್ಯರಾತ್ರಿಯ ಅಧಿವೇಶನದಲ್ಲಿ ಜನಗಣಮನ ಗೀತೆಯನ್ನು ಹಾಡಲಾಗಿದೆ. ರಾಷ್ಟ್ರಗೀತೆಯನ್ನು ನಿಯಮ ನಿಯಮದಂತೆ ನಲವತ್ತೆಂಟರಿಂದ ಐವತ್ತೆರಡು ಸೆಕೆಂಡಿನೊಳಗೆ ಹಾಡಬೇಕು. ನಾವು ಮತ್ತೆ ರಾಷ್ಟ್ರಗೀತೆಯನ್ನು ದಿನನಿತ್ಯ ಪ್ರೇಯರ್ಗಳಲ್ಲಿ ಹಾಡುತ್ತಿದ್ದೇವೆ. ಈಗ ರಾಷ್ಟ್ರಗೀತೆಯನ್ನು ನನ್ನ ನಾನು ಮತ್ತು ನನ್ನ ಗೆಳೆಯ ಹಾಡುತ್ತಿದ್ದೇವೆ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಯೆ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಧನ್ಯವಾದಗಳು.
ಜನಗಣಮನ ಅಧಿನಾಯಕ ಜಯ ಹೇ. ಸರಿ ಗ ಗ ಗ ಗ ಗ ಗ ಗ ಗ ಗ ರಿ ಗ ಮ. ಭಾರತ ಭಾಗ್ಯ ವಿಧಾತ. ಗಾ ಗ ಗ ರಿ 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 ನಿ ರಿ ಸಾ. ಪಂಜಾಬ ಸಿಂಧು ಗುಜರಾತ ಮರಾಠ. ಸಾ ಪಾಪ ಪಾಪ ಪ ಪ ಪಾಪ ಪ ಮದ ಪ. ದ್ರಾವಿಡ ಉತ್ಕಲ ವಂಗ. ಮಾಮ ಮ ಮಾಮ ಗರಿ ಮಗ. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ. ಗಾ ಗ ಗ ಗ ಗ ರಿ ಪ ಪ ಪ ಮ ಮ. ಉಚ್ಚಲ ಜಲಧಿ ತರಂಗ. ಉಚ್ಚಲ ಜಲಧಿ ತರಂಗ. ಗಾ ಗ ಗ ರಿ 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 ನಿ ರಿ ಸಾ. ಗಾ ಗ ಗ ರಿ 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 ನಿ ರಿ ಸಾ. ರಿ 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 ಅಲ್ಲ, ರಿ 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 ರಿ. ಗಾ ಗ ಗ ರಿ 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 ನಿ ರಿ ಸಾ. ತವ ಶುಭ ನಾಮೇ ಜಾಗೆ. ಸರಿ ಗ ಗ ಗಾ ಗ ರಿ ಗ ಮ. ತವ ಶುಭ ಆಶಿಷ ಮಾಗೆ.
ಗ ಮ ಪ ಪ ಪ ಮ ಗ ರಿ ಮ ಗ. ಗಾಹಿ ತವ ಜಯ ಗಾಥಾ. ಗಾ ಗ ರಿ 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 ನಿ ರಿ ಸಾ. ಜನಗಣ ಮಂಗಳದಾಯಕ ಜಯ ಹೇ. ಪ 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 ಮ ದ ಪ. ಭಾರತ ಭಾಗ್ಯ ವಿಧಾತ. ಮಾ ಮ ಮ ಮಾ ಮ ಗ ರಿ ಮ ಗ. ಜಯ ಹೇ ನಿನಿಸಾ. ಜಯ ಹೇ ನಿಧನಿ. ಜಯ ಹೇ ಪಪದ. ಜಯ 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 ಹೇ. ಸ ಸ ರಿ ರಿ ಗ ಗ ರಿ ಗ ಮ. ಸ ಸ ರಿ ರಿ ಗ ಗ ರಿ ಗ ಮ.